ನಮಗಿರೋ ಮಾಹಿತಿ ಪ್ರಕಾರ ಮೊನ್ನೆ ಸುರ್ಜಿವಾಲಾ ಅವರು ಬೆಂಗಳೂರಿಗೆ ಬಂದಾಗ ಒಂದು ಗುಂಪು ಬೆಂಗಳೂರಿನ ಯಾವ್ದು ದೇವನಹಳ್ಳಿ ಭಾಗದಲ್ಲಿ ರಿಯಲ್ ಎಸ್ಟೇಟ್ ಡೆವಲಪರ್ಸ್ ಇದ್ದಾರೆ, ಬಿಲ್ಡರ್ಸ್ ಇದ್ದಾರೆ, ಅದರ ಒಂದು ಗುಂಪು ಸುರ್ಜಿವಾಲಾ ಅವರನ್ನ ಭೇಟಿ ಮಾಡ್ತು.
ಹೌದಾ
ಭೇಟಿ ಮಾಡಿದ್ಮೇಲೆ ಸಿದ್ದರಾಮಯ್ಯನವರು ಈ ನಿರ್ಧಾರ ತಗೊಂಡ್ರು.
ಹೌದಾ? ರಘು ದೊಡ್ಡೇರಿ ಅವರು ಉತ್ತರ ಕೊಡ್ಬೇಕು ಅದಕ್ಕ, ಹೌದಾ?
ಇಲ್ಲ ಇಲ್ಲ, ನಾವ್ ಹೇಳ್ತೀವಿ, ಈ ರೀತಿ ಬೇಜವಾಬ್ದಾರಿ ಉತ್ತರಗಳನ್ನ ಕೊಡಬಾರ್ದು.
ಅಲ್ಲ ಅಲ್ಲ ರಘು ರಘು ದೊಡ್ಡರಿ ಕೇಳಿಸ್ಕೊಳ್ಳಿ, ರಘು ದೊಡ್ಡರಿ ಹೇಳ್ತಾ ಕೇಳಿಸ್ಕೊಳ್ಳಿ ಯಾರು
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ
ಈ ರೀತಿ
ಆ ಸುರ್ಜಿವಾಲಾ
ನಾನು ರಘು ಅಲ್ಲ
ಬೇಜವಾಬ್ದಾರಿಗಳನ್ನ
ಅವ್ರನ್ನ ಭೇಟಿ
ಶ್ರೀನಿವಾಸ್ ಸರ್, ಒಂದ್
ಇಲ್ಲಿ
ಮಾಡಿದ್ಮೇಲೆ
ನಿಮಿಷ ಒಂದ್ ನಿಮಿಷ.
ಮೊದಲು ಮೊದಲು
ಎಂ ಬಿ ಪಾಟೀಲ್ ರವರ ಒಂದು ಏನು ಆ ಹೇಳಿಕೆ
Srinivas sir Srinivas sir Srinivas sir
ಮೊದಲು ಆ ಬಿಜೆಪಿ
ಅದು ಹೊರಟೋಯ್ತು.
ಇಲ್ಲ ಇಲ್ಲ
ವಕ್ತಾರರಿದಾರಲ್ಲ
ಮುಂದೆಲಾಗೆ ಸಿದ್ದರಾಮಯ್ಯನವ್ರು ಬಂತು.
ಕೇಳಿಸ್ಕೊಳ್ಳಿ ಶ್ರೀನಿವಾಸ್ ಸರ್, ನನ್ ಧ್ವನಿ ತಲುಪ್ತಾ ಇದ್ರೆ ಶ್ರೀನಿವಾಸ್ ಸರ್, ನಮ್ ಜೊತೆಯಲ್ಲಿ ಹೋರಾಟ ಡೇ ಒನ್ ಇಂದ ಹೋರಾಟ ಮಾಡಿರೋ ಕಾರಳಿ ಶ್ರೀನಿವಾಸ್ ಸರ್ ಇದ್ದಾರೆ, ಅವ್ರನ್ನೇ ಕೇಳ್ಬಿಡೋಣ.
ಅಲ್ಲಿ ಬಂದಿದ್ದೆಲ್ಲ ಯಾರು ಮೇಡಮ್? ಅಲ್ಲಿ ಬಂದಿದ್ದೆಲ್ಲ ಅಲ್ಲಿ ಏನು ಒಂದು ದ್ವಂದ್ವ ಏನಿದೆ ಅಂದ್ರೆ, ಸಿದ್ದರಾಮಯ್ಯನವರು ದಲಿತ ಅಲ್ಲಿ ರೈತರ ಪರವಾಗಿ ಮಾತಾಡ್ತಾರೆ,
ಹೌದಾ ಸರ್, ಇದೇ ಕಾರಣಕ್ಕ ಕೈ
ನೋಡಿ, ಆ ಬಿಜೆಪಿ
ಎಂ ಬಿ ಪಾಟೀಲ್ ಅವರು
ಬಿಟ್ಟಿದ್ದು?
ವಕ್ತಾರರು ಮೊದಲು ತಮ್ಮ ಮಾತನ್ನ ಸ್ಪಷ್ಟಪಡಿಸಬೇಕು.
ಹೇಳ್ತಾರೆ
ಹ್ಮ್
ಈ ಹೋರಾಟ ನಿನ್ನೆ ಹಿಂತೆಗೆದುಕೊಂಡಿರೋದನ್ನ ನೀವು
ಅವ್ರಿಗೆ ಸೂಕ್ತವಾದಂತ ಪರಿಹಾರ
ಕೇಳಿಸ್ಕೊಳ್ಳಿ
ಅದನ್ನ
ಕೊಡ್ತೀವಿ ಅಂತ ಹೇಳ್ತಾ ಇದಾರೆ.
ಶ್ರೀನಿವಾಸ್ ಸರ್,
ಸ್ವಾಗತಿಸ್ತೀರೋ, ನೀವು ಅದನ್ನ
ಇವತ್ತು
ಶ್ರೀನಿವಾಸ್ ಸರ್ ಕೇಳಿಸ್ಕೊಳ್ಳಿ ಅಪ್ಪ,
ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಕೇಳ್ರಿ.
ರಾಜ್ಯದಲ್ಲಿರ್ತಕ್ಕಂಥ ಕೈಗಾರಿಕೆಗಳು ಬೇರೆ ರಾಜ್ಯಕ್ಕೆ ಹೋಗೋದಕ್ಕೆ ಕಾರಣ
ನೀವು ಆ ನಿನ್ನೆ
ಅವ್ರಿಗೆ ನನ್ ಧ್ವನಿ ತಲುಪ್ತಿಲ್ಲ ಅನ್ಸುತ್ತೆ,
ಏನು ಅಂದ್ರೆ ಈ ಸರ್ಕಾರದ
ನಿನ್ನೆ
ಧ್ವನಿ ತಲುಪ್ತಿಲ್ಲ ಅನ್ಸುತ್ತೆ ಶ್ರೀನಿವಾಸ್ ಸರ್.
ಇಚ್ಛಾಶಕ್ತಿಯ ಕೊರತೆ, ಅಸಮರ್ಥತೆ ಅಸಮರ್ಥತೆ ಸಮರ್ಥವಾಗಿ ರೈತರನ್ನ ಅಕಸ್ಮಾತ್ ನಿಜವಾಗ್ಲೂ ಎಲ್ರು ರೈತರಾಗಿದ್ರನು ಅವ್ರನ್ನ ಸಮರ್ಥವಾಗಿ ಅವ್ರ ಕನ್ವಿನ್ಸ್
ಒಂದು ಹೋರಾಟನ ಎಷ್ಟು
ರೀ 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 ರೀ
ಮಾಡಿ ಅವ್ರಿಗೆ ಸೂಕ್ತವಾದಂತ ಪರಿಹಾರ
ಕೇವಲವಾಗಿ ಮಾತಾಡ್ತಾ ಇದ್ದಾರೆ ಇವರು. ಏನ್ ಅಂದ್ಕೊಂಡಿದ್ದಾರೆ ಇವರು?
ಶ್ರೀನಿವಾಸ್ ಸರ್,
ಕೊಡೋದಕ್ಕೆ ಯೋಗ್ಯವಿಲ್ಲದ
ಇವರು
ಶ್ರೀನಿವಾಸ್ ಸರ್,
ಸರ್ಕಾರ ಇವತ್ತು.
ಇವರ ಯೋಗ್ಯತೆ ಏನಿದೆ?
ಶ್ರೀನಿವಾಸ್ ಸರ್, ನಮ್ ಜೊತೆಯಲ್ಲಿ ಹೋರಾಟಗಾರರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳಿಸ್ಕೊಳ್ಳಿ.
ಮೊದಲು ಇವರ ಇವರ ಇದನ್ನ ಸ್ಪಷ್ಟಪಡಿಸ್ಬೇಕು. ಇವರು ಇವರ ನಿಲುವನ್ನ ನಿಮ್ಮ ಬಿಜೆಪಿ ಸರ್ಕಾರ, ನಿಮ್ಮ ಬಿಜೆಪಿ ಪಕ್ಷದ ನಿಲುವನ್ನ ಮೊದಲು ಸ್ಪಷ್ಟಪಡಿಸಿ.
ಹೇಳಿ,
ಈ ರೈತರ ಪರವಾಗಿ ತೀರ್ಮಾನ ತಗೊಂಡಿದಾರಲ್ಲ, ಅದು ಸರಿಯೋ ಇಲ್ಲ ಅನ್ನೋದನ್ನ ಮೊದಲು ಅದನ್ನ ಹೇಳಿ. ಆ ಹೋರಾಟ ಅತ್ಯಂತ ಪ್ರಾಮಾಣಿಕವಾಗಿ ಸಾಮಾನ್ಯ ರೈತರು ಕಟ್ಟಿರುವಂತದ್ದು. ಅದು ಸಾವಿರದ ನೂರ ತೊಂಬತ್ತೆಂಟು ದಿವಸಗಳ ನಿರಂತರ ಹೋರಾಟ. ಅಲ್ಲಿ ಹಾಕ್ಸ್ಕೊಂಡಿರುವಂತ ಪೊಲೀಸ್ ಕೇಸ್ಗಳಿರ್ಬೋದು, ದೌರ್ಜನ್ಯಗಳಿರ್ಬೋದು, ಅವ್ರ ಮೇಲೆ ಆಗಿರುವಂತ ಅನ್ಯಾಯಗಳಿರ್ಬೋದು, ಇದನ್ನೆಲ್ಲ ನೋಡ್ಬೇಕಿತ್ತು, ಕಣ್ಣಾರ ನೋಡ್ಬೇಕಿತ್ತು. ಅಲ್ಲಿ ಯಾವುದೇ ಒಬ್ಬ ನೋಡಿ ಬ್ರದರ್ ಕೇಳಿ, ನಾವು ಇನ್ನೊಂದು ಹೋರಾಟನ ಅಥವಾ ರೈತರ ಪರವಾಗಿರೋರು ಅಲ್ಲಿ ಭೂಮಿ ರೈತರದು ಫಲವತ್ತಾದ ಭೂಮಿ
ಸ್ವಾಮಿ, ಆನೇಕಲ್ ತಾಲೂಕಿನ ರೈತರ ಹೋರಾಟ ಕೂಡ ಅಷ್ಟೇ ಜಿನಾಗಿದೆ. ಸಾವಿರದ ಸಾವಿರ ಎಕರೆನ ಕೆ ಡಿ ಬಿ ತಗೊಂಡು ನೋಟಿಫೈ ಮಾಡಿದ್ದಾರೆ.
ಆಯ್ತು, ಒಂದ್
ಇದ್ರೆ ಅದು ಬಿಡಬೇಕು
ಉಪವಾಸ
ಕೆಲ್ಸ ಮಾಡಿ,
ಅಂತ ನಾವು
ಸತ್ಯಾಗ್ರಹ ಮಾಡಿದ್ರು,
ಒಂದ್ ಒಂದ್
ಕೇಳ್ತೀವಿ.
ಹೊರಬಸ್ಸಲ್ಲಿ ಹೋರಾಟ
ಕೆಲ್ಸ ಮಾಡಿ
ಆದ್ರೆ ನೀವು ಈ
ಮಾಡಿದ್ರು,
ಶ್ರೀನಿವಾಸ್ ಸರ್,
ಬಂಡ ಮಾತುಗಳಿದಾವಲ್ಲ, ಇದು
ಪಾದಯಾತ್ರೆ ಮಾಡಿದ್ರು.
ಶ್ರೀನಿವಾಸ್
ಇದನ್ನ ನಾವು
ಈ ಸರ್ಕಾರ ಕರುಣೆ
ಸರ್,
ಖಂಡಿಸ್ತೀವಿ. ನಾವು ಒಂದು
ಬರ್ಲಿಲ್ಲ.
ಶ್ರೀನಿವಾಸ್ ಸರ್, ನೀವೇ ಉತ್ತರ
ಆನೇಕಲ್
ಹೋರಾಟವನ್ನ ಕೇವಲ
ಕೊಟ್ಬಿಡಿ.
ತಾಲೂಕಿನ ರೈತರ ಬಗ್ಗೆ ಕರುಣೆ ತೋರಿಸ್ಲಿಲ್ಲ.
ಮಾಡುವಂತದ್ದು, ಒಂದು ಹೋರಾಟವನ್ನ ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವಂತದ್ದನ್ನ ನಾವು ಒಪ್ಪೋದಿಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇವಾಗ patapat srinivas ಸರ್ ಉತ್ತರ ಕೊಡ್ಲಿ.
ನಿಮ್ಮ ಮಾತು ಹಿಡಿತದಲ್ಲಿರ್ಲಿ. ನೀವು ಫಸ್ಟ್ ನೀವು ಮಾಡಿದ್ದೀರಿ, ಅದು ನಿಮ್ಮ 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 ಉತ್ತರ ಏನ್ ಹೇಳಿ first.
ವಿಜಯೇಂದ್ರ ಅವ್ರು ಹೇಳ್ತಾರೆ, Valid sir, valid sir, ನಾನು ಅದೇ ಪ್ರಶ್ನೆ ಕೇಳ್ತೀನಿ ಶ್ರೀನಿವಾಸ್ ಸರ್. ವಿಜಯೇಂದ್ರ ಅವರು ಒಂದ್ ಹೇಳಿಕೆ ಕೊಡ್ತಾರೆ ನೋಡಿ, ರೈತರಿಗೂ ಸಮಸ್ಯೆ ಆಗಬಾರ್ದು, ಹಂಗೆ ಇನ್ವೆಸ್ಟ್ಮೆಂಟು ಆಚೆ ಹೋಗ್ಬಾರ್ದು, ಹಂಗಿರ್ಬೇಕು ಸರ್ಕಾರದ ನಿಲುವು. ಹೆಂಗಪ್ಪ ಅದು? ನೀವು ವಿರೋಧ ಪಕ್ಷವಾಗಿ ನಿಮಗೂ ಕೂಡ ಜವಾಬ್ದಾರಿ ಇದೆ, ಹೇಳಿ ಏನ್ ಮಾಡ್ಬೇಕಾಗಿತ್ತು?
ಮೇಡಮ್, ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ನವ್ರಿಗೆ ಅಧಿಕಾರಕ್ಕೆ ಬಂದು ಎರಡು ವರ್ಷ ಎರಡು ತಿಂಗಳಲ್ಲಿ ಈ ರಾಜ್ಯದಲ್ಲಿ ಒಂದ್ ಸಾವಿರದ ಆರುನೂರ ಐವತ್ತು ಜನ ಬಡ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಆರೋಪ ಮಾಡೋದಲ್ಲ ಸರ್, ಸೊಲ್ಯೂಷನ್ ಕೊಡೋದು ಕೂಡ ನಿಮ್ಮ ಹೊಣೆಗಾರಿಕೆ.
ಈ ದೇಶದಲ್ಲಿ ಮೊದಲನೇ ಬಾರಿಗೆ ಯಾರಾದ್ರೂ ರೈತರ ಪರವಾಗಿ ಒಂದು ಸಪರೇಟ್ ಬಜೆಟ್ ಅನ್ನು ಮಂಡನೆ ಮಾಡಿದ್ರೆ ಅದು ಸನ್ಮಾನ್ಯ ಯಡಿಯೂರಪ್ಪ ಅವರು ಮಾಡಿರೋದು.
ಇತಿಹಾಸ ಅಲ್ಲ ಸರ್, ಈ ಭೂಮಿ ಮಂಜೂರ್ ಮಾಡ್ಬೇಕು ಅನ್ನೋ ನಿರ್ಧಾರ ಆಗಿದ್ದೆ ನಿಮ್ ಸರ್ಕಾರದಲ್ಲಿ.
ರೈತರ ಬಗ್ಗೆ ಮಾತಾಡೋದಕ್ಕೆ ಕಾಂಗ್ರೆಸ್ನವ್ರಿಗೆ ಯಾವುದೇ ಒಂದು ನೈತಿಕ ಅಧಿಕಾರ ಇಲ್ಲ.
ಅರೆ ನೀವು ಇತಿಹಾಸಕ್ಕೆ ಹೋಗ್ಬೇಡಿ ಸರ್, ಈ ಪ್ರಾಜೆಕ್ಟ್ ಬಗ್ಗೆನೇ ಯೋಚನೆ ಮಾಡಿ. ಇದಕ್ಕೆ ರೈತರ ಭೂಮಿ ಕೊಡ್ಬೇಕು ಅನ್ನೋದನ್ನ ಥಿಂಕ್ ಮಾಡಿದೆ ನಿಮ್ ಸರ್ಕಾರ ಇರ್ಬೇಕಾದ್ರೆ.
ಬಜೆಟ್ ಮಂಡಿಸ್ಬಿಟ್ರೆ ಆಗೋದಿಲ್ಲ ಅಲ್ಲ, ಕೇವಲ ಬಜೆಟ್ ಮಂಡಿಸ್ಬಿಟ್ರೆ ಆಗೋದಿಲ್ಲ ಅಲ್ಲ.
ಮೇಡಮ್, ಅದು ತುಂಬಾ ಮುಖ್ಯ. ಎಕ್ಸ್ಕ್ಲೂಸಿವ್ ಬಜೆಟ್ ರೈತರಿಗೆ, ಅದು ನಮ್ಮ ಪಕ್ಷಕ್ಕೆ ರೈತರ ಬಗ್ಗೆ ಇರುವಂತ ಕಾಳಜಿಯನ್ನು ತೋರಿಸುತ್ತೆ ಮೇಡಮ್.
ಇವರು ಮಂಡಿಸ್ ಇವರು ನೋಟಿಸ್ ಕೊಟ್ರು ನೋಟಿಸ್ ಕೊಟ್ರು ಇವ್ರು ಎಷ್ಟು ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ಎಷ್ಟು ದೌರ್ಜನ್ಯ ಮಾಡಿದ್ದಾರೆ, ಇದಕ್ಕೆ ಉತ್ತರ ಇದೆಯಾ ಇವ್ರ ಹತ್ರ? ಫಸ್ಟ್ ಇವ್ರು ರೈತರ ಪರವಾಗಿದ್ದಾರೋ ಅಥವಾ ರೈತರ ವಿರುದ್ಧ ಇದ್ದಾರೋ ಅದನ್ನ ಹೇಳ್ಬೇಕು ಇವ್ರು ಮೊದಲು.
ಹ್ಮ್ ಇಲ್ಲ, ನನಗೆ ಶ್ರೀನಿವಾಸ್ ಸರ್ ನೀವ್ ಹೇಳಿ, ಕಾಂಗ್ರೆಸ್ ಬಿಜೆಪಿನೋ ಸರ್ಕಾರವಾಗಿ ರೈತ ಪರವಾದ ಕಾಳಜಿ ನಿಜಕ್ಕೂ ಇದೆಯಾ? ಇದೇ ಪ್ರಶ್ನೆ ನಾನು ದಾನಪ್ಪ ಸರ್ಗೂ ಕೇಳ್ತೀನಿ.
ನೋಡಿ ಮೇಡಮ್, ಈಗ ನಾನು ಎಲ್ಲಾ ಪಕ್ಷಗಳಿಗೂ
ಇಂಡಸ್ಟ್ರಿಯಲ್ ಪರ ಅವರಿಬ್ರು ಉತ್ತರ ಕೊಡ್ಲಿ ಸರ್.
ನೋಡಿ ನೋಡಿ ಸ್ಮಿತಾ, ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ.
ನಾವು ಪೊಲಿಟಿಕಲ್ ಡಿಬೇಟ್ ಎವ್ರಿ ಡೇ ಮಾಡ್ತೀವಿ, ನಾವು
ಮೇಡಮ್, ನಾನು ಮೊದಲೇ ಹೇಳ್ದಂಗೆ
ಪೊಲಿಟಿಕಲ್ ಡಿಬೇಟ್ ಅಲ್ಲ, ಒಂದ್
ಪೊಲಿಟಿಕಲ್
ನನ್ನ ಸ್ಟೇಟ್ಮೆಂಟ್ ಅಲ್ಲ,
ನಿಮಿಷ, ಪೊಲಿಟಿಕಲ್
ಡಿಬೇಟ್ ಅವರು
ದಯವಿಟ್ಟು ಎಂ
ಡಿಬೇಟ್ ಅಲ್ಲ.
ಒಂದು ಕ್ವಿಕ್ ರಿಯಾಕ್ಷನ್
ಬಿ
ನಮ್ಮ ಒಂದ್ ನಿಮಿಷ, ನಮ್ಮ
ತಗೊಳ್ಳೋಣ,
ಪಾಟೀಲ್ ಅವರು
ಒಂದ್ ನಿಮಿಷ
ಒಂದೊಂದ್ ನಿಮಿಷ.
ಎಲ್ಲಿ ಹೋರಾಟದಿಂದ ಯಾವ
ಕೇಳಿಸ್ಕೊಳ್ಳಿ, ನಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಅಲ್ಲ, ಅವ್ರು ಹೇಳಿ ಅಲ್ಲ.
ಬದಲಾವಣೆ ಇದೆ, ಯಾವ ಡೆವಲಪರ್ಸ್ ಬಿಲ್ಡರ್ಸ್ ಇದೆ ಅಂತ ನಾನು ಹೇಳಿಲ್ಲ, ಭಾರತೀಯ ಜನತಾ ಪಕ್ಷ ಹೇಳಿಲ್ಲ, ಸನ್ಮಾನ್ಯ ವಿಜೇಂದ್ರ ಅವರು ಹೇಳಿಲ್ಲ, ಎಂ ಬಿ ಪಾಟೀಲ್ ಅವರು
ಪ್ಲೀಸ್. ನಾನು ಬೇರೆಯವರ ರಿಯಾಕ್ಷನ್, ಬೇರೆಯವ್ರ ಕಮೆಂಟ್ ಮಾಡಿದಾಗ ನಾನು ಕುತ್ಕೊಳ್ಳೋಕ್ಕೋಸ್ಕರ ಬಂದಿಲ್ಲ ಇಲ್ಲಿ. ನೀವು ನನ್ನನ್ನ ಕರೆಸಿರೋದು ನನ್ನ ಅಭಿಪ್ರಾಯವನ್ನು ತಿಳಿಸೋದಕ್ಕೆ.
ಅರೆ ನಿಮ್ದೇ ಫಸ್ಟ್
ಪ್ಲೀಸ್ ಕೇಳಿ.
ನಿನ್ನೆಲ್ಲ ಮೊನ್ನೆ ಹೇಳಿದ ಹೇಳಿಕೆ ನಾನು
ಒಪಿನಿಯನ್ ತಗೊಂಡಿದ್ ನಾನು.
ಹೌದು, ನನ್ ಒಂದು ನಿಮಿಷ.
ಇಲ್ಲಿ ಪುನರಾವರ್ತನೆ ಮಾಡ್ತಾ ಇದ್ದೀನಿ.
ಸೊ ನಮ್ಮ ಬಿಜೆಪಿ ವಕ್ತಾರ ಮಾತಾಡ್ತಾ ಇರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧದ ಮಾತುಗಳು.
ದಯವಿಟ್ಟು ಕಾಂಗ್ರೆಸ್ ವಕ್ತಾರರು ಕೇಳಿ ನೀವು ಪ್ರಶ್ನೆನ. ಎಂ ಬಿ ಪಾಟೀಲ್ ಅವರು ಹೇಳಿ, ನಿಂದ ಮಾಡೋದ್ರಿಂದ ಏನ್ ಮ್ಯಾಜಿಕ್ ಆಯ್ತು ಸರ್ಕಾರದಲ್ಲಿ ಅಂತ ದಯವಿಟ್ಟು ಕೇಳಿ ನೀವು.
ಏನು ಬಿಜೆಪಿ ನಾಯಕರುಗಳು ಬಿಜೆಪಿಯ ಹೊಲಸು ಮಾತಿನಿಂದ ದಯವಿಟ್ಟು ಬಿಜೆಪಿ ನಾಯಕರು ಹೊಲಸು ಮಾತನ್ನು ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಬೇಕು. B J P yes I'm coming to the point.
ವಿಷಯಕ್ ಬನ್ನಿ ಸರ್, ಸಮಯ ಕಮ್ಮಿ ಇದೆ, ವಿಷಯಕ್ ಬನ್ನಿ.
B J P ವಕ್ತಾರರು thank you. ಮೊದಲನೇ ಬಾರಿಗೆ ಈ ದೊಡ್ಡ ಚಾನಲ್ ಅಲ್ಲಿ ಬಿಜೆಪಿ ವಕ್ತಾರರು ಒಪ್ಕೊಂಡಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಭ್ರಷ್ಟ ಬೃಹತ್ ಭ್ರಷ್ಟಾಚಾರ ಇತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬೃಹತ್ ಭ್ರಷ್ಟಾಚಾರ ಇತ್ತು, ಹಾಗಾಗಿ ಅಧಿಕಾರ ಕಳ್ಕೊಂಡು ಒಪ್ಕೊಂಡಿದ್ದಾರೆ. Thank you. ಯಾಕೆ ಅಂತ ಹೇಳಿದ್ರೆ ಇವತ್ತು ಬಿಜೆಪಿ ಅಧಿಕಾರ ಕಳ್ಕೊಂಡಿದ್ದ ಭ್ರಷ್ಟಾಚಾರದಿಂದ ಇವತ್ತು ಅಮಾಯಕ ಜನರನ್ನ ಕೊಲೆ ಮಾಡಿ ಇವತ್ತು ಅಧಿಕಾರ ಕಳ್ಕೊಂಡಿದ್ದ ಬಿಜೆಪಿ ಯಾವ ನೈತಿಕತೆ ಇದೆ ಮಾತಾಡೋದಕ್ಕೆ?
ಇವಾಗ ಭ್ರಷ್ಟಾಚಾರ ಮುಗೀತಾ ಸರ್?
ಎಸ್, ಒಂದ್ ನಿಮಿಷ, ಭ್ರಷ್ಟಾಚಾರ ಎಲ್ಲಿದೆ ತೋರಿಸಿ.
ಅದನ್ನ ಮಾತಾಡಿ. ಇವಾಗ ಭ್ರಷ್ಟಾಚಾರ ಮುಗೀತಾ?
Show me, yes, show me, sorry, yes, ತೋರಿಸಿ.
ಇಲ್ವಾ? ಇಲ್ವಾ ಭ್ರಷ್ಟಾಚಾರ ಇಲ್ವಾ sir?
ಎಸ್, ಒಂದ್ ನಿಮಿಷ, ಒಂದ್ ನಿಮಿಷ ದಾನಪ್ಪ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ನೀವು, ಒಂದು ನಿಮಿಷ.
ಆಯ್ತು, ನಾನ್ ನನ್ ಇದನ್ನ ದಾನಪ್ಪ ಸರ್ನೇ ಕೇಳ್ಬಿಡ್ತೀನಿ. ನಾನ್ ಹೇಳಿದ್ರೆ ಬಯಾಸ್ಡ್ ಆಗತ್ತೆ. ಹಾ
ಇವತ್ತು ಕರ್ನಾಟಕ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ನಾವು ಅಧಿಕಾರಕ್ಕೆ ಬಂದ ಮೇಲೆ ಅಥವಾ ಹಿಂದಿನ ಸರ್ಕಾರ ತುಮಕೂರಿನಲ್ಲಿ ಟೂಲ್ ಪಾರ್ಕ್ ಅನ್ನು ಸ್ಟಾರ್ಟ್ ಮಾಡಿದೆ. ಪೀಣ್ಯ ಇಂಡಸ್ಟ್ರಿ ಮತ್ತೆ ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ಅಲೈಡ್ ಇಂಡಸ್ಟ್ರಿನ ಕನೆಕ್ಟ್ ಮಾಡಬೇಕು ಅಂತ ಹೇಳಿ ಬಹುತೇಕ thirty percent forty percent of the industries already move ಆಗಿದ್ದಾವೆ, ಕೆಲವು ಇಲ್ಲೇ ಇದ್ದಾವೆ.
ಹ್ಮ್ ಹ್ಮ್
ಎಸ್, ಅವ್ರೇನಾದ್ರೂ ಇಂಡಸ್ಟ್ರಿಗಳು, ಒಂದ್ ನಿಮಿಷ, ಲಾಸ್ಟ್ ಒಂದ್ ನಿಮಿಷ ಕೊಡಿ, ಲಾಸ್ಟ್ ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ನೋಡಿ.
ಆಯ್ತು, ನಾನೊಂದು ಒಂದು ಚಿಕ್ಕ ಲೆಕ್ಕ ಕೊಟ್ಬಿಡ್ತೀನಿ ಸರ್, ಒಂದು ಚಿಕ್ಕ ಲೆಕ್ಕ ಕ್ವಿಕ್ ಆಗಿ ಸರ್.
ಇವತ್ತು ಪೀಣ್ಯದಲ್ಲಿ thirty seconds, last thirty seconds ನೋಡಿ, ಪೀಣ್ಯ ಇಂಡಸ್ಟ್ರಿಯಲ್ಲಿ ಮೊದಲನೇ ಬಾರಿಗೆ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಅಲ್ಲಿ ಟಾರ್ ಹಾಕಿರ್ಲಿಲ್ಲ.
ನಾನು ಇನ್ನ ಒಪಿನಿಯನ್ ಒಂದೊಂದೇ ತಗೊಂಡಿದ್ದೀನಿ.
ನಮ್ಮ ಸರ್ಕಾರ ಮೊನ್ನೆ ಬಂದ ಮೇಲೆ
ಹ್ಮ್
ನೋಡಕ್ ಹೇಳಿ ಅವ್ರಿಗೆ, ರಘು ದೊಡ್ಡವ್ರಿಗೆ ಅವ್ರಿಗೆ ಪ್ರಿಪೇರ್ ಆಗಿ ಬರಕ್ ಹೇಳಿ.
ಸರಿಸುಮಾರು ಐನೂರು ಕೋಟಿಯ ಅಷ್ಟು ಕಾಮಗಾರಿ ಈಗ ಪೀಣ್ಯ ಇಂಡಸ್ಟ್ರಿಯಲ್
ತುಂಬಾ ಸಂತೋಷ
ಯಾಕೆ ಹೊರಗಡೆ ಹೋಗ್ತಾ ಇದೆ
ಏರಿಯಾದಲ್ಲಿ ನಡೀತಾ ಇದೆ.
ಸರ್, ತುಂಬಾ
ಅಂದ್ರೆ ಇವ್ರಿಗೆ
ಅದರ ಮೂಲ ಉದ್ದೇಶ
ಸಂತೋಷ, ತುಂಬಾ ಸಂತೋಷ.
ಅವ್ರಿಗೆ ಅವ್ರು ಬಿಟ್ಟಿದ್ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡ್ತಾ
ದಾನಪ್ಪ ಸರ್ ಅದೇ ಏರಿಯಾದಲ್ಲಿ ಪ್ರತಿನಿತ್ಯ
ಒಂದ್ ನಿಮಿಷ ಇಲ್ಲಿ, ಒಂದ್
ಇದಾರೆ ಪ್ರಿಯಾಂಕ್ ಖರ್ಗೆ ಅವರು.
ಇರ್ತಾರೆ, ಅವ್ರು ಹೇಳಿ, ಅವ್ರು
ನಿಮಿಷ,
ಅರ್ಧ ಗಂಟೆ
ಹೇಳಿ. ದಾನಪ್ಪ ಸರ್ ಪ್ರತಿನಿತ್ಯ ಅಲ್ಲಿರ್ತಾರೆ, ಅವ್ರು ಹೇಳಿ.
ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇರ್ಬೋದು, ಎಲ್ಲಾ ಇಂಡಸ್ಟ್ರಿಯಲ್ ಏರಿಯಾದಲ್ಲೂ ನಾವು ಆ ಕೆಲಸವನ್ನ ಮಾಡ್ತಾ ಇದ್ದೇವೆ.
I T B T
ಮೊದಲನೇ ಬಾರಿಗೆ
ಆಯ್ತು sir,
ಕೆಲಸ,
Bengaluru is best
Danappa sir, your thirty second
ಅರ್ಧ ಗಂಟೆ
livable,
is over.
ಕರ್ಕೊಂಡ್ಬನ್ನಿ ಫ್ರೀ ಆಗಿದ್ರೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, Bengaluru is best
ನಿಮ್ಮ ಮೂವತ್ ಸೆಕೆಂಡ್ ಮುಗೀತು. Danappa sir,
ಅರ್ಧ
livable city ಅಂತ
Raghu
ಗಂಟೆ ಕರ್ಕೊಂಡ್ಬನ್ನಿ
ಹೇಳಿ,
ದೊಡ್ಡೇರಿ
ಫ್ರೀ ಆಗಿದ್ರೆ
Bangalore is
ಅಲ್ಲಲ್ಲ ರಘು
ದೊಡ್ಡೇರಿ ಅವರು,
secured safe
sir,
Srihari
city ಅಂತ ಹೇಳಿ ಸರ್ಟಿಫೈಡ್ ಆಗಿರ್ತಕ್ಕಂಥ
ನಾನಂತೂ ಪೀಣ್ಯಾಗೆ ಇಲ್ಲ ಇಲ್ಲ
ನಾವಿರಕ್ಕಾಗಲ್ಲ ಪೀಣ್ಯ ಪೊಲೀಸ್ ಸ್ಟೇಷನ್ ಇಂದ.
ಸರ್ಕಾರದ ನಮ್ದು.
ನಾನಂತೂ ಪೀಣ್ಯಾಗ ವರ್ಷಕ್ ಒಂದ್ಸತಿನೂ ಹೋಗಲ್ಲ ಸರ್. ಆನೆಸ್ಟ್ಲಿ ನೀವೇ ಸತಿ ಹೋಗ್ತಿರೋ ಗೊತ್ತಿಲ್ಲ. ದಾನಪ್ಪ ಸರ್ ಹಗಲು ರಾತ್ರಿ ಅಲ್ಲಿರ್ತಾರೆ. ಹೇಳಿ ಸರ್.
ಬಟ್ ಇವಾಗ ಇವ್ರು ಹೇಳಿದ್ ನಾವು ಪಕ್ಷಾತೀತವಾಗಿ ನೋಡ್ತೀವಿ ಸರ್. ಬಟ್ ಪೀಣ್ಯ ಬಂದು ನೋಡಿ ಸರ್, ಟಿ ವಿ ಎಸ್ ಕ್ರಾಸ್ ಅಲ್ಲಿ ಪೊಲೀಸ್ ಸ್ಟೇಷನ್ ರೋಡಲ್ಲಿ.
ಆ
ಬಟ್ ಒಂದಂದ್ರೆ ಜಾಲಹಳ್ಳಿ ಸರ್ಕಲ್, ಜಾಲಹಳ್ಳಿ ಸರ್ಕಲ್ ಇಂದ
ಎರಡು ಇಬ್ರು ಬಿಜೆಪಿ ಶಾಸಕರು
You have to listen
sir
ಎರಡು, ಒಂದ್ ನಿಮಿಷ ಪ್ಲೀಸ್, ಒಂದ್ ಮಾತು ಹೇಳ್ಬಿಡ್ತೀನಿ.
sir. ಈಗ ಅವರು ನಿಮ್ಮ ಒಪಿನಿಯನ್ ಕೇಳಕ್
ಸರ್ ನಾವು
ಎರಡು, ಒಂದ್ ನಿಮಿಷ,
ಬಂದಿಲ್ಲ ಸರ್, ಅವರು ಬಂದಿರೋದು ಅವ್ರ ಒಪಿನಿಯನ್
ಬಿಜೆಪಿ ಕಾಂಗ್ರೆಸ್ ಅಂತ
ಒನ್ ಸೆಕೆಂಡ್.
ಹೇಳಕ್ಕೆ.
ಈ ಎರಡು ಈ
ನೋಡೋದಿಲ್ಲ ಸರ್. ನಮ್ಮಲ್ಲಿ
Raghu Dodderi sir,
ಎರಡು ಕ್ಷೇತ್ರಗಳು ಬಿಜೆಪಿ
ಇನ್ಫ್ರಾಸ್ಟ್ರಕ್ಚರ್
this is not done.
ಶಾಸಕರು ಇರ್ತಕ್ಕಂಥದ್ದು.
This is oh my God, ಸರ್ಕಾರ ಯಾರ್ದು ಸರ್?
ಎರಡು BJP ಶಾಸಕರು. ಎಸ್, ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, B J ಸರ್ಕಾರದ ಶಾಸಕರನ್ನು ಕಜಾಬಿಜ ತಿಂತ ಇದ್ದಾರ ಬಿಜೆಪಿ ಶಾಸಕರ.
ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿ ಯಾರ್ದು ಸರ್? ಅಕೌಂಟಬಿಲಿಟಿ ಯಾರ್ದು ಸರ್? ನಾನು ಅದಕ್ಕೆ ಹೇಳಿದ್ದು ಪಾಲಿಟಿಕ್ಸ್ ಇಲ್ಲಿ ಬೇಡ, ಪಾಲಿಟಿಕ್ಸ್ ಇಲ್ಲಿ ಬೇಡ, let us be practical.
ಬಿಜೆಪಿ ಒಂದ್ ನಿಮಿಷ, ಈಗ ಅದೇ ಒಂದ್ ನಿಮಿಷ, Peenya Industrial area ಯಾರಿಗೆ ಬರ್ತದೆ? ಇದೇ ಮುನಿರತ್ನ ಅವ್ರಿಗೆ, ಇದೇ ಮುನ್ರಾಜು ಅವ್ರಿಗೆ. ಇವರಿಬ್ರು ಏನ್ ಕಡಲೆ ಬೀಜ ತಿಂತಾ ಇದ್ದಾರ? ಇವತ್ತು ಇಂಡಸ್ಟ್ರಿ ಏನಾದ್ರು ಆ ಭಾಗದಲ್ಲಿ ಹಾಳಾಗ್ತಾ ಇದ್ರೆ ಅಲ್ಲಿರೋ ಶಾಸಕರ ಜವಾಬ್ದಾರಿ. ಆ ಶಾಸಕರು ಏನ್ ಮಾಡ್ತಾರೆ ಅದನ್ನ ಕೇಳಿ.
ನನಗೆ ದಾನಪ್ಪ ಸರ್ ನಿಮ್ ಪ್ರಶ್ನೆಗೆ ಉತ್ತರ ಸಿಕ್ತು ಅನ್ಕೊಳ್ತೀನಿ.
ಸರ್ ಸರ್ ಓನ್ಲಿ ನೀವು ಬಿಜೆಪಿ
ಇಲ್ಲಿ ರಾಜಕೀಯ ಬೇಕೇ ಹೊರತು ಉದ್ಧಾರ ಆಗೋದ್ ಯಾರಿಗೂ ಬೇಕಾಗಿಲ್ಲ ಅಷ್ಟೇ ಸರ್, ಇನ್ನೇನ್ ಹೇಳಕ್ಕಾಗತ್ತೆ?
ಸರ್ ಇವಾಗ ಇವ್ರು ಇವ್ರು ಹೇಳಿದ
ಸಿ ಬಿಜೆಪಿ
His time,
ಮಟ್ಟಿಗೆ
ಶಾಸಕರಿದ್ರು ಐನೂರು ಕೋಟಿಯನ್ನ ಕೊಟ್ಟಿದ್ದೇವೆ
his time, I request you. ಅವ್ರ ಸಮಯ, ಅವ್ರ ಸಮಯ ದಾನಪ್ಪ ಸರ್.
ಸರ್ ಐನೂರು ಕೋಟಿ ಎಲ್ಲೂ ಕೂಡ ಆಗಿಲ್ಲ ಸರ್. ಒಟ್ಟು ನೂರು ಕೋಟಿ ಯಡಿಯೂರಪ್ಪ ಸಿ ಎಂ ಆದಾಗ ಟೌನ್ಶಿಪ್ ಅಲ್ಲ ಹೇಳ್ತೀನಿ ಸರ್, ಟೌನ್ಶಿಪ್ ಮಾಡಕ್ಕೆ ಅಂತ ಹಂಡ್ರೆಡ್ ಕ್ರೋರ್ಸ್
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ.
ನಂದು
ಮಾಡಿದ್ರು. ಅವಾಗ ಏನ್ ಮಾಡಿದ್ರು, ಬಸವರಾಜ ಬೊಮ್ಮಾಯಿ ಬಂದಾಗ ಟೌನ್ಶಿಪ್ ಆಗ್ಲಿಲ್ಲ. ಫಿಫ್ಟಿ ಕ್ರೋರ್ಸ್ ದಾಸರಹಳ್ಳಿ ಕಾನ್ಸ್ಟಿಟ್ಯೂಷನ್ ಕೊಟ್ಟರು, ಫಿಫ್ಟಿ ಕ್ರೋರ್ಸ್ ಆರ್ ಆರ್ ನಗರ ಕೊಟ್ಟರು.
ಹ್ಮ್ ಹ್ಮ್
Fifty crores even last two ಇಯರ್ಸ್ಗೆ ಮುಗಿದೋಯ್ತು ಅದು ಕಾಮಗಾರಿ. But fifty crore R R ನಗರದ್ದು ಇನ್ನೂ ಕೂಡ ಕೆಲಸ ಆಗಿಲ್ಲ. ಮೊನ್ನೆ K S S I D C M D ಅವ್ರು ಕೇಳಿದ್ರೆ ಆ ದುಡ್ಡಿಲ್ಲ, ವಾಪಸ್ ಹೋಗಿದೆ ಗೌರ್ಮೆಂಟ್, ಖಜಾನೆ ಇಲ್ಲ, ಖಜಾನೆ ಬಂದ್ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತ ಈ ತರ ಹೇಳಿದ್ರೆ ಬೇ ಬೇಜಾರ್ ಯಾ
ಸೊ ಹಾಗಾದ್ರೆ ಯಾರು ಶಾಸಕರು? ಬಿಜೆಪಿ ಶಾಸಕರು ತಾನೆ.
ಮಹೇಶ್ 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 ಮಹೇಶ್
ಸರ್ ಅದು ಸರ್
ಬಿಜೆಪಿ ಸರ್ಕಾರ ದುಡ್ಡು ಯಾಕೆ ವಾಪಸ್
ಮಹೇಶ್
ಸರ್ ಅದು
ಹೋಯ್ತು?
ಮಹೇಶ್ time
so ಇದು
K S S I D C K S
ಇಲ್ಲ ಮಹೇಶ್.
ಕೇವಲ B ಈ ಎರಡು ಈ ಎರಡು ಕ್ಷೇತ್ರವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥವ್ರು ಬಿಜೆಪಿ ಶಾಸಕರುಗಳು.
S I D C ಇಂದ ಮಾಡ್ತಾ ಇರೋದು sir, K S S I D C ಇಂದ K S K S S I D C
ಈ BJP ಶಾಸಕರ ಜವಾಬ್ದಾರಿಯಿಂದ
ಮಹೇಶ್ ನೀವ್ ಹೇಳಿ, ನನಗೆ ಸಮಯ ಇಲ್ಲ.
ಮಾತು ಹೇಳ
ಬೇಜವಾಬ್ದಾರಿಯಿಂದ ಇಂಡಸ್ಟ್ರಿ ಆಗಿದೆ ಅಂತಂದ್ರೆ ಆ ಜವಾಬ್ದಾರಿನ ಬಿಜೆಪಿ ಸರ್ಕಾರ
sir sir ಇಲ್ಲಿ
ನೋಡಿ ನೋಡಿ ಸ್ಮಿತಾಜಿ
ಒಪ್ಕೊಳ್ಬೇಕು.
ಸರ್ ಇಲ್ಲಿ ಬಿಜೆಪಿ
ಮಹೇಶ್ ಮಹೇಶ್
ಸ್ಮಿತಾಜಿ ನಾನು ಇವತ್ತೇನ್ ದಾಸಪ್ಪ ಸರ್ ಇದ್ದಾರೆ ಯಾ
ಬಿಜೆಪಿ ಅಂತ ಬರಲ್ಲ, ಅದೇ ಸೋಮಶೇಖರ್ ಸೋಮಶೇಖರ್ ಇದೆ ಸರ್, ಇನ್ನೂ ಕೆಲವರು ಅಲ್ಲೇ ಇನ್ಫ್ರಾಸ್ಟ್ರಕ್ಚರ್ ಅಧ್ವಾನ ಆಗಿದೆ ಸರ್.
ಸರ್ ಒಂದ್ ಮಾತು ಹೇಳ್ತೀನಿ ಸರ್. ಸೊ ದಾಸಪ್ಪ ಸರ್ ಯಾವುದೇ ಪಕ್ಷದ ವಕ್ತಾರರಲ್ಲ.
ದಾನಪ್ಪ ಹ್ಮ್
ಇವತ್ತು ರಾಜ್ಯದ ಮುಂದೆ ಅಲ್ಲಿರೋ ಸಮಸ್ಯೆಗಳನ್ನ ತೆರೆದಿಟ್ಟಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್.
ಸ್ಮಿತಾಜಿ, ಬಿಜೆಪಿ ಸರ್ಕಾರ ಇದ್ದಾಗ ಮಂಜುನಾಥ್ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿದ್ರು. ಇವ ಅವತ್ತು ಹೈಕೋರ್ಟ್ಗೆ ಅರ್ಜಿ ಹಾಕಿದ್ವಿ, ಎಲ್ಲಿ ಕೊಡಿ ಪೀಣ್ಯ ಇಂಡಸ್ಟ್ರಿಯಲ್ ಉದ್ಧಾರಕ್ಕೆ ಅಂತ.
ಹ್ಮ್
ಈಗಲೂ ಸೇಮ್ ಕ್ವಶನ್.
ಬಿಜೆಪಿ ಸ್ಟಾಪ್ ಮಾಡಿದ್ರು, ಬಿಜೆಪಿ ಸ್ಟಾಪ್ ಮಾಡಿದ್ರು.
ಅಹೋರಾತ್ರಿ ಅಹೋರಾತ್ರಿ ಧರಣಿ ಮಾಡಿದ್ರು.
ಕೇಳಿ ಕೇಳಿ ಬಿಜೆಪಿನ,
ಇವತ್ತು ಒಂದ್ ಮಾತೆಲ್ಲ
ಆಯ್ತು, ಇಲ್ಲಿ ಇಲ್ಲಿ
ನಿಮ್ಮ ಮಿತ್ರ ಪಕ್ಷ ಬಿಜೆಪಿಯನ್ನ
ಇದ್ ಬಿಡಿ, ಅದ್ ಬಿಡಿ.
ಇಲ್ಲಿ ಸತ್ಯ
ಕೇಳಿ.
ಇವತ್ ನೋಡಿ,
ಮಾತಾಡ್ಲಿಕ್ ಬಂದವರು
ಬಿಜೆ ಒಂದ್ ನಿಮಿಷ,
ಇವ ಇವತ್ ನೋಡಿ,
ಸತ್ಯ ಮಾತ, ನನಗ್ ಸಮಯ ಇದ್ದಿದ್ದು
ಬಿಜೆಪಿ ನಿಮ್ಮ ಮಿತ್ರ ಪಕ್ಷವನ್ನ ಕೇಳಿ,
ಈಗ ನೋಡಿ
ಸಮಯ ಇದ್ದಿದ್ದಷ್ಟೇ.
ಯಾಕೆ ಎಂಟುನೂರು
ಸತ್ಯ
ನೋಡಿ
ಕೋಟಿಯನ್ನ ಬಿಡುಗಡೆ ಮಾಡಕ್ಕೆ ಸ್ಟಾಪ್ ಮಾಡಿದ್ರು?
ಮಾತಾಡಿರೋರು ಕಾರಳ್ಳಿ ಶ್ರೀನಿವಾಸ್ ಅವರು.
ಎಂಟುನೂರು ಕೋಟಿಯನ್ನ ಎಂಟುನೂರು ಕೋಟಿಯನ್ನ ಕೊಟ್ಟಿದ್ರು, ಯಾಕೆ ಸ್ಟಾಪ್ ಮಾಡಿದ್ರು?
ರೈತರ ಸಮಸ್ಯೆಗೆ ಯಾರು ಎಷ್ಟರ ಮಟ್ಟಿಗೆ ಸ್ಪಂದಿಸ್ತಿದ್ದಾರೆ, ನನಗೆ ಸಮಯ ಇದ್ದಿದ್ದಷ್ಟೇ. Thank you. Danappa sir ಇರೋ ವಾಸ್ತವ ಪರಿಸ್ಥಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ರೈತರ ಪ್ರತಿಭಟನೆಯನ್ನೂ ಕೂಡ ರಾಜಕೀಯಗೊಳಿಸಿ ಹೆಂಗ್ ಡಿಸ್ಟ್ರಾಕ್ಟ್ ಮಾಡ್ತಾರೆ ಅನ್ನೋದನ್ನ ನಮ್ ಕಾರಳ್ಳಿ ಶ್ರೀನಿವಾಸ್ ಸರ್ ಹೇಳಿದ್ದಾರೆ. ನಾನು ಬಿಜೆಪಿ ವಕ್ತಾರರು, ಕಾಂಗ್ರೆಸ್ ವಕ್ತಾರರು, ಹಾಗೆ ಬಿಜೆಪಿ ಜೊತೆಯಲ್ಲಿರುವ ಜೆಡಿಎಸ್ ವಕ್ತಾರರಿಗೂ ಹೇಳ್ತೀನಿ ಸರ್, ಒಂದು ಚಿಕ್ಕ ಸ್ಟಾಟ್ಸ್. ಎರಡ್ ಸಾವಿರದ ಹದಿನೆಂಟರಿಂದ ಶ್ರೀನಿವಾಸ್ ಸರ್ ಕೇಳಿಸ್ಕೊಳ್ಳಿ, ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರರವರೆಗೆ ಪ್ರಾಜೆಕ್ಟ್ ಅಂತ ಹೇಳಿ ಅನೌನ್ಸ್ ಆಗಿದ್ದು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ನೂರ ಇಪ್ಪತ್ತೆರಡು, ಅನುಷ್ಠಾನ ಆಗಿರೋದು ಕೇವಲ ಮೂವತ್ತೆಂಟು ಸರ್. ಇದು ನಿಮ್ ಸರ್ಕಾರದ ಸಾಧನೆ. ಹಾಗಂತ ನಾನು ಕಾಂಗ್ರೆಸ್ ಪರವಾಗಿ ನಿಲ್ತಿಲ್ಲ. I T hub Bengaluru ಅಂದ್ರೆ I T city ಅಂತ ಕರಿತೀವಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ರಘುದೊಡ್ಡೇರಿ ಸರ್, ನಾನೂರ ನಲವತ್ತು I T ಕಂಪನಿಗಳು ಚಿಕ್ಕ ಪುಟ್ಟದ್ರಿಂದ ಹಿಡಿದು ಬೆಂಗಳೂರಿನಲ್ಲಿದ್ದದ್ದು ಶಟ್ ಡೌನ್ ಆಗಿದೆ ಸರ್. ಯಾರು ಹೊಣೆ? ನೀವಿಬ್ರೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಮ್ಮ ದೊಡ್ಡ ಕೈಗಾರಿಕೆ, ಬೃಹತ್ ಗಾತ್ರದ ಕೈಗಾರಿಕಾ ಸಚಿವರಿದ್ದಾರೆ ಜೆಡಿಎಸ್ನಿಂದ ಕುಮಾರಸ್ವಾಮಿ ಅವರು, ಅವ್ರ ಗಮನಕ್ಕೂ ತಂದು ನಮ್ ರಾಜ್ಯಕ್ಕೆ ಇನ್ವೆಸ್ಟ್ಮೆಂಟ್ ಬರ್ಲಪ್ಪ, ನಮ್ ರೈತರ ಬದುಕು ಹಸನಾಗ್ಲಿ, ಹಾಗೆ ನೀವೆಲ್ಲರೂ ಕೆಲಸ ಮಾಡ್ಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸಮಯದ ಅಭಾವ, ಹೆಚ್ಚಿಗೆ ಸಮಯ ಕೊಡ್ಲಕ್ ಆಗ್ಲಿಲ್ಲ, ಕ್ಷಮೆ ಇರಲಿ. ಧನ್ಯವಾದ ಎಲ್ರಿಗೂ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.